ಎಂಬತ್ತಾರನೇ ಜನ್ಮೋತ್ಸವ ಅಂದ ಪರವಾಗಿ ನಮ್ಮ ನೆಲಮಂಗಲ ನಗರಸಭೆಯಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ ಹಾಗೂ ನಮ್ಮ ನೆಲಮಂಗಲ ನಗರಸಭೆಯ ಸದಸ್ಯರುಗಳು ಅಧ್ಯಕ್ಷರಾದಂಥ ನಮ್ಮ ಗಣೇಶಣ್ಣನವರು ಹಾಗೂ ನಮ್ಮ ಸ್ನೇಹಿತರಾದ ಆನಂದ್ರವರು ಹಾಗೂ ನಮ್ಮ ಸದಸ್ಯರು ಶಿವಕುಮಾರ್ ಆಗಲಿ ಅನಿಲ್ಮೂರ್ತಿ ಆಗಲಿ ಕಳಕ ಮಹಾರಾಜವರು ಆಗಲಿ ನಿಟ್ಟಪೂರ್ವ ಅಧ್ಯಕ್ಷರಾದ ಪೂರ್ಣ ಸುಬ್ಬರಾಜರು ಹಾಗೂ ನಮ್ಮ ನಾಯಕರಾದ ಶಂಕರ್ರಾವ್ ಆಗಲಿ ಹಾಗೂ ನಮ್ಮ ಸೋಲದಿ ಪಂಚಾಯತಿ ಅಧ್ಯಕ್ಷರಾದ ನಮ್ಮ ಸಂತೋಷ್ ನಾಯಕರು ಗುಂಡ್ರಾಜ್ ನಾಯ್ಕರು ಹಾಗೂ ನಮ್ಮ ನೆಲಮಂಗಲ ಸೂರ್ಯ ಆದಂಥ ಎಂ ಪಿ ಆದಂಥ ರಮೇಶ್ ರಾಥೋಡರವರು ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಒಂದು ಒಳ್ಳೆಯ ಒಗ್ಗಟ್ಟಿನಿಂದ ಆಚರಿಸಿದ್ದಾರೆ ನಮ್ಮ ನಗರಸಭೆ ಅಧ್ಯಕ್ಷ ಕಮಿಷನರು ಈ ಕಾರ್ಯಕ್ರಮಕ್ಕೆ ಇರಬೇಕಾಗಿತ್ತು ಏನೋ ಅವರಿಗೆ ಡಿ ಸಿ ಮೀಟಿಂಗ್ ಇರೋದ್ರಿಂದ ಅವರು ಈ ಕಾರ್ಯಕ್ರಮಕ್ಕೆ ಹಾಜರಾಗಲು ಅವರಿಗೆ ಆಗಲಿಲ್ಲ ಆದ್ದರಿಂದ ಈ ಸಂತ ಸೇವಾಲಾಲ್ ಜಯಂತಿ ಇದೇ ಪ್ರಥಮವಾಗಿ ನಮ್ಮ ನಗರಸಭೆಯಲ್ಲಿ ನಡೆಸ್ತಾ ಇದ್ದಾರೆ ಅದಕ್ಕೆ ನಮ್ಮ ಅಧ್ಯಕ್ಷರಾದ ಎನ್ ಗಣೇಶ್ ಧನ್ಯವಾದಗಳನ್ನು ಹೇಳುತ್ತಾ ಈ ನಗರ ಸೇವಾ ಸಂತ ಸೇವಾಲಾಲ್ ಜಯಂತಿ ಆಚರಿಸಿದ್ದಕ್ಕೆ ತುಂಬ ಖುಷಿಯಾಗ್ತಾಯಿದೆ ಇದೆ ಅದೇ ರೀತಿಯಾಗಿ ನಮ್ಮ ನೆಲಮಂಗ್ಲ ತಾಲೂಕಿನಲ್ಲಿ ನಮ್ಮ ತಹಸೀಲ್ದಾರರು ಇರಬೇಕಾಗಿತ್ತು ಬಟ್ ಅವರು ಯಾವುದೋ ಒಂದು ಕಾರಣ ಇದ್ರಹಿಸಲಿಲ್ಲ ಅದೇ ರೀತಿಯಾಗಿ ನಮ್ಮ ಶಾಸಕರಾದಂಥ ಅವರು ಇರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ ಅವರು ಕೂಡ ಈ ಸೇವಾಲಾಲ್ ಜಯಂತಿಗೆ ಬರಲಿಲ್ಲ ಅವರು ಯಾವುದೋ ಒಂದು ಕಾರಣದಿಂದ ಮಾಡಲಿಲ್ಲವೇ ಆದ ಆದರೂ ಕೂಡ ನಮ್ಮ ನೆಲಮಂಗ ತಾಲೂಕು ಸಿಬ್ಬಂದಿ ತಾಲೂಕು ರೀತಿಯಾಗಿ ನಮ್ಮ ನಗರಸಭೆ ಅಚ್ಚುಕಟ್ಟಿನಿಂದ ಈ ಕಾರ್ಯಕ್ರಮವನ್ನು ನಡೆಸಿದ್ದಾರೆ ಅದರಿಂದ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಧನ್ಯವಾದ ಮಾತನಾ